ವಿಶ್ವಕೋದೇದಾಯ ದೇವಸ್ಯ ವರ್ಗಸ್ಸಹಾದೋ ಯತೋ ಜನಿ. ಶ್ರೀ ಮೂಲರಾಮಚಂದ್ರ ದೇವರಿಗೆ ಕನಕಾಭಿಷೇಕ ಆಗುತ್ತೆ, ಪ್ರಾರ್ಥನೆ ಮಾಡ್ಕೊಳ್ಳಿ. ಅಪದಾಂ ವರ್ತಾರಂ ದಾತಾರಂ ಸರ್ವದಂ ರಾಮ್ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪೂರ್ಣಪುರುಷಂ ಭಾಷಮಾದೋ ತದ್ಭಾವರೂಪಂ ಯೋ ವ್ಯಾಘ್ರೋ ನಮಸ್ತಸ್ಮೈ ಪದ್ಮನಾಭಾತ್ಯೋಗಿನೆ. ಸೀತಾ ಮೂಲರಾಮಾರ್ಚಾ ಕೋಶೇಕಜಪದೇ ಸದಾ ಯೇನಾನೀತಾ ನಮಸ್ತಸ್ಮೈ ಶ್ರೀ ಮುಂಡರುಕ್ಷವೇ. ಪರೇರವಭೃತಾ ಮೂಲರಾಮಾರ್ಥ ಗುರುನುಗ್ರಹ ದೇನಾನೀತಾ ನಮಸ್ತಸ್ಮೈ ರಘುನಂದನ ವಿಕ್ಷವೇ. ದುರ್ವಾದಿಧ್ವಾಂಧ್ರವೇ ವಿಷ್ಣುವೇಂದ್ರ ವೃಂದವೇ sri raghvendra ಗುರುವೇ ನಮೋತ್ಯಾಲಯ ಪೂರ್ವಚ್ಯುತೆ ವಂಶೇ ಶುಭತಿಥೌ. ಶ್ರೀ ಶ್ರೀಮದ್ವಾದೀಂದ್ರ raghvendra ಸುಧೀಂದ್ರ ರಘುನಂದ ತೀರ್ಥ ವೃಂದ್ರ ಜಯತೀರ್ಥ ವೃಂದ್ರ ರಮಣತೀರ್ಥ ವೃಂದ್ರ ಪದ್ಮನಾಭ ವೃಂದ್ರ ಭಾರತಿ ಪುಣಾಂತರ್ಗತ ಸೀತಾಪತಿ ಶ್ರೀಮನ್ ಮೂಲ ರಘುಪತಿ ವೇದವ್ಯಾಸ ಪ್ರೇರಣೆಯ ಸೀತಾಪತಿ ಶ್ರೀಮನ್ ಮೂಲ ರಘುಪತಿ ವೇದವ್ಯಾಸ ಪ್ರೀತರ್ಥಂ ಪ್ರಭುಗುಣಿ ನಕ್ಷತ್ರೆ ಕನ್ಯಾರಾಶಿಜಾತಾನಾಂ ಶ್ರೀಮತ್ ಸುಬುಧೇಂದ್ರ ಶ್ರೀಪಾದಾನಾಂ ದೃಶ್ಯಾಣ ಸಪರಿವಾರಣಾಂ ಕ್ಷೇಮಶ್ರೀಮುಷಾಸುರಣಾಂ ತುಳಸಿ ಅಗ್ನಿಶ್ಚರ್ಮಸ್ಯ ಔಷಧಸ್ಯ ಅಕ್ಷಣಜನ್ಮಸ್ಯ ಸ್ವಸ್ಯಾಶುಜಾತಮಸ್ಯ ಸರ್ವೇಷಾಂ ಚ ಕುಟುಂಬಾನಾಂ ಸಪರಿವಾರಣಾಂ ಶ್ರೀಮತ್ಶ್ರೀಮುಷಾಸುರಾಪಣಾಂ ಧರ್ಮಾರ್ಥಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀಮನ್ಮೂಲರಾಮಚಂದ್ರ ಸ್ವಾಮಿನಃ ಕನಕಾಭಿಷೇಕಂ ಗುರುಮುಖೇನ ಕಾರಯಿಷ್ಯೆ.
ಕನಕಾಭಿಷೇಕ ಆಗ್ತದೆ, ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ದೇವಸ್ಯ ತ್ವಾ ಸವಿತುಃ ಪ್ರಸವೇ
ಬಾಹುಭ್ಯಾಂ ಶ್ರೀನೋರ್ಭೈಜಜ್ಜೇನ
ವೇದಸೇ ಬ್ರಹ್ಮವರ್ಚಸಾಯ
ನಿಧಾನ ನಿಧಾನ ಜಾರಿ. ದೇವಸ್ಯ ತ್ವಾದ ವಿದುಪ್ರಸವೇ.
ಕೇಂದ್ರಿಯೇಣ ವಾಜಿನಂ ಸೋಮಗುಂ ರಾಜಾನಂ ವರುಣಮಗ್ನಿಮನ್ವಾರಭಾಮಹೇ. ದೇವಸ್ಯ ತ್ವಾದವಿದುಪ್ರಸವೇಶ್ವಿನೋರ್ಬಾಹುಭ್ಯಾಂ ಭೂಷ್ಣೋ ಹಸ್ತಾ ವ್ಯಾಗುಂ ಸರಸ್ವತ್ಯೇ ವಾಚೋ ಯಂತ್ರ ಯಂತ್ರೇಣಾಗ್ನೇಸ್ತ್ವಾ ಸಾಮ್ರಾಜ್ಯೇನಾವಿಜಿಂಜಾಮೀಂದ್ರಸ್ಯ ತ್ವಾ ಸಾಮ್ರಾಜ್ಯೇನಾವಿಜಿಂಜಾಮಿ ಬೃಹಸ್ಪತೇ ತ್ವಾ ವಿಡಂ ಪ್ರಾಜ್ಯೇನಾವಿಜಿಂಜಾಮಿ. ಭೂರ್ಭುವಸ್ಸು ಭೂರ್ಭುವಸ್ಸು ಭೂರ್ಭುವಸ್ಸುವಃ. ಶೋಭುಗಂ ಪಿತುಮಾನ್ ನಿತ್ಯ ಆಶಾಯೇ ದ್ವಿತೀಯಮಾದಪ್ತದೇವಾದು ಮಾತೃಷು ದ್ವಿತೀಯದೇ ಉದ್ನಾನ್ಮಾ ಇಜಸ್ಯ ವರ್ಪಾದಯೇದಾನಾದಸ್ಯ ಪಾದ ರಂಧಾದೂರಯಾಃ. ಏನಪ್ಪ
ಕವಿತಾ ಕವಿತಾ
ಧಾರಾಳವಾಗಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಶ್ರೀಪಾದಂಗಳವರು ನರಹರಿ ತೀರ್ಥರ ವೃಂದಾವನದ ಪೂಜಾ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದು ಯಥಾಮತಿಯಾಗಿ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ರಿ, ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ರಿ.
ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲರೂ ಪ್ರಾರ್ಥನೆ ಮಾಡ್ಕೋಬೇಕು.
ಯಥಾಮತಿಯಾಗಿ ಒಂದು ಸಣ್ಣ ಕವನವನ್ನ ಗುರುಗಳ ದ್ವಾರ ಸಮರ್ಪಣೆ ಮಾಡಬೇಕಂತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಅದರ ವಾಚನವನ್ನ ಮಾಡ್ತಾ ಇದ್ದೇನೆ. ಪರಕೃತ ಪ್ರತಿಬಂಧೀಂ ಸಮ್ಯಗಾಭ ಸಮ್ಯಗಾಖಂಡ್ಯ ಶ್ರೀಮನ್ ಪರಕೃತ ಪ್ರತಿಬಂಧೀಂ ಸಮ್ಯಗಾಖಂಡ್ಯ ಶ್ರೀಮನ್ ನೃಹರಿಯತಿ ಸುಪೂಜಾ ಭಕ್ತಿಯುಕ್ತೈರಕಾರಿ ನೃಹರಿಯತಿ ಸುಪೂಜಾ ಭಕ್ತಿಯುಕ್ತೈರಕಾರಿ ಸುಬುಧ ಗುರುವರೈರ್ಯೈಃ ತಾನ್ನ ತಾನ್ನುಮೋ ಭಕ್ತಿ ನಮ್ರಾಃ ಸುಬುಧ ಗುರುವರೈರ್ಯೈಃ ತಾನ್ನುಮೋ ಭಕ್ತಿ ನಿಮ್ರ ಭಕ್ತಿ ನಮ್ರಾಃ ಸ್ವಜನ ಸುಮುದ ಕಾರ್ಯಾಚಾರ ಶೀಲೈಃ ಸುಪೂಜ್ಯೈಃ. ಇದರ ಅನ್ವಯ ಹೀಗಿದೆ. ಸುಬುಧ ಯೈಹಿ ಶ್ರೀ ಸುಬುಧೇಂದ್ರ ಗುರುವರೈಹಿ ಯೈಹಿ ಸುಬುಧವರೈಹಿ ಸ್ವಜನ ಸುಮುದ ಕಾರ್ಯಾಚಾರಶೀಲೈಹಿ ಸುಪೂಜ್ಯೈಹಿ ಪರಕೃತ ಪ್ರತಿಬಂಧೀನ್ ಸಮ್ಯಗ್ ಆಖಂಡ್ಯ ಶ್ರೀಮನ್ ನೃಹರಿ ಯತಿ ಪೂಜಾ ಯತಿ ಸುಪೂಜಾ ಭಕ್ತಿಯುಕ್ತೈಹಿ ಅಕಾರಿ ತಾನ್ ವಯಂ ಭಕ್ತಿನಮ್ರಾಹ ನುಮಃ ಅಂತ. ಯಾವ ತಮ್ಮ ಶಿಷ್ಯ ಜನರ ಸಂತೋಷಕ್ಕಾಗಿ ಶಾಸ್ತ್ರೀಯವಾದ ಕಾರ್ಯವನ್ನು ಮಾಡೋದರಲ್ಲಿ ಆಸಕ್ತರಾಗಿರ್ತಕ್ಕಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಪರರು ಏನು ಮಾಡಿದ್ರು ಪ್ರತಿಬಂಧಿ, ಆ ಪ್ರತಿಬಂಧಿಯನ್ನ ಖಂಡನೆ ಮಾಡಿ ಸಮ್ಯಗಾಖಂಡ್ಯ ಚೆನ್ನಾಗಿ ಅದರ ಖಂಡನೆಯನ್ನ ಮಾಡಿ, ಯಾವುದೇ ರೀತಿ ಆದರೂ ಆಗ್ಬೋದು ಲೌಕಿಕವಾಗಿ ಅದರ ಖಂಡನೆ ಮಾಡಿ ಮತ್ತೆ ಇವತ್ತು ನಮ್ಮೆಲ್ಲರಿಗೂ ಆ ನರಹರಿ ತೀರ್ಥರ ಬೃಂದಾವನದ ಭವ್ಯವಾದ ಪೂಜೆಯನ್ನ ನೋಡುವ ಭಾಗ್ಯವನ್ನ ಯಾವ ಯತಿಗಳಿಂದ ಕೊಡಲ್ಪಟ್ಟಿತೋ ಅಂತಹ ಯತಿಗಳಿಗೆ ನಾವೆಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡೋಣ ಎಂಬುದಾಗಿ ಈ ಶ್ಲೋಕದ ತಾತ್ಪರ್ಯವಾಗಿದೆ.
ಇಂದ್ರೋ ಮನ್ಯುರೇವಾಸ ದೇವೋ ಮನ್ಯುರ್ಹೋತಾವರುಣ ಜಾತವೇದಾಃ.
सदोषाः
ಅವೇ ಹಿಮನ್ಯಾದವಜಸ್ತವೇ ಯಾಂತಪಾಸ ಯುಜಾ ವಿಜಾಹಿ ಶತ್ರೂನ್.
अमित्रः वृत्रः दस्युः च विश्वावसोऽन्यभारात्मनाः
ತ್ವಂ ಹಿ ಮನ್ಯೋ ಅಭಿಭೋತ್ಯೋಜಾ ಸ್ವಯಂಭೂರ್ ಹಿಮನ್ಯೋ ಅಭಿಭೋತ್ಯೋಜ ಸ್ವಯಂಭೂರ್ಭಾವೋ ಅಭಿಮಾದಿಜಾಃ.
विश्वचर्षणिः
ಅಭಾಗಃ ಸನ್ನವಪರೇ ಏದೋ ಅಸ್ಮಿದಪಕೃತ್ವಾ ಆದವಿಜಸ್ಯ ಪ್ರಚೇತಃ. ಅಯಂತೆ ಅಸ್ಯುಪಮೇ ಕಿರ್ವಾಂಗ್ ಪ್ರಾದೀಚೀನಃ ಸಾಹುರೇ ವಿಶ್ವದಾಯಃ.
वज्रन्नभिमानावकृत्सहनावदस्यो
ಅಭಿಪ್ರೇಹಿ ದಕ್ಷಿಣತೋ ಭಾವಾಮೇದಾ ಆವೃತ್ರಾಣಿ ರಂಗನಾ ಬಭೂರಿ.
ತ್ವಯಾ ಆಮನ್ಯೋ ಸರತಾಮಾರುಜಂತೋ ಹರ್ಜಾಮಾಣಾದೋ ಕೃಷಿತಾಮಾರುತ್ವಃ. ಅಗ್ನಿರೇವ ಮನ್ಯಾತ್ವಿದಿದಸ್ತಾಹತ್ವದೇ ನಾನೇರ್ಣಃ ಸಹುರೆ ಭೂತಯೇ ಏಧಿ. ಸಹಸ್ವಮನ್ಯ ಅಭಿಮಾದಿಮಸ್ಮೈ ಯಜನ್ ವೃಣನ್ ಪ್ರಾವೃಣನ್ ವ್ರೇಹಿತತ್ರೋನ ಏಕೋ ಬಹು ನಾಮಾಸಿ ಮನ್ನ ಹೇಳ್ತೇನೆ.
ಸದ್ಭಕ್ತರಲ್ಲಿ ಸೂಚನೆ, ಮಠದ ಶ್ರೀಮಠದ ಶಿಷ್ಯ ವಿದ್ವಾಂಸರು ಸ್ವಾಮಿಗಳ ಬಗ್ಗೆ ಪದ್ಯಗಳನ್ನು ಬರೆದು ಕಳಿಸಿದ್ದಾರೆ. ಅದನ್ನೇ ವಾಚನ ಮಾಡ್ತೀನಿ ನಾನು ಅಷ್ಟೇನೆ. ಒಂದು, ಚತುಃಪುಮರ್ಥಿ ರಘುಮೂಲ ರಾಮ ಪಾದ ಪದಾರ್ಚಕಂ ಶ್ರೀ ನೃಹರಿರ್ವತೀಂದ್ರಂ ಪರೈರಜೇಯ ಸುಬುಧೇಂದ್ರ ಯೋಗಿ ಸ್ವಶಿಷ್ಯ ಸಂತಾಪ ಹರೋ ಯಜನ್ ಬಭೌ. ಇದರ ಅರ್ಥ ಏನು ಅಂತಂದ್ರೆ, ಚತುರ್ವಿಧ ಪುರುಷಾರ್ಥಗಳನ್ನು ಕೊಡತಕ್ಕಂತಹ ಮೂಲರಾಮದೇವರ ಪಾದವನ್ನೇ ನಿರಂತರವಾಗಿ ಪೂಜೆ ಮಾಡಿದಂತಹ ಶ್ರೀ ನರಹರಿ ತೀರ್ಥರ ನರಹರಿ ತೀರ್ಥರನ್ನು ವಿಶೇಷವಾಗಿ ಯಜನ್ ಪೂಜಿಸಿ ಬಭೌ ಪ್ರಸಿದ್ಧರಾಗಿದ್ದಾರೆ. ಯಾರವರು ಅಂತಂದ್ರೆ ಪರೈರಜೇಯ ಸುಬುಧೇಂದ್ರ ಯೋಗಿ, ಇನ್ನೊಬ್ಬರಿಂದ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲದೆ ಇದ್ದ ಸುಬುಧೇಂದ್ರ ತೀರ್ಥರು. ಅವರು ಸ್ವಶಿಷ್ಯ ಸಂತಾಪ ಹರಹ. ಸುಮಾರು ಮೂವತ್ತು ವರ್ಷಗಟ್ಟಲೆ ಅನೇಕ ಶಿಷ್ಯರಿಗೆ ಸಂತಾಪ ಇತ್ತು. ನರಹರಿ ತೀರ್ಥರ ದರ್ಶನ, ನರಹರಿ ತೀರ್ಥರ ಪೂಜೆ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ನತಕ್ಕಂಥ ಅವರ ಸಂತಾಪವನ್ನೆಲ್ಲ ಇವತ್ತು ಪರಿಹಾರ ಮಾಡಿ ನರಹರಿ ತೀರ್ಥರ ದರ್ಶನಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಇದು ಒಂದು ಶ್ಲೋಕ. ಇನ್ನೊಂದು, ಧೀರಶ್ರೀ ರಾಘವೇಂದ್ರವು ರತಿವರ ಕರುಣಾ ಪೂರ್ಣಪಾತ್ರೋ ವದಾನ್ಯ ಧನ್ಯೋ ವಾದೀಂದ್ರ ತೀರ್ಥ ವ್ರತಿಕೃತಿ ವಿಲಸತ್ ಪದ್ಧತಿಂ ಮಾನನಯ ಮಾನಯನ್ಯೋ ಮಾನ್ಯೋ ನಾನ್ಯೋಸ್ತಿ ಧೀಮಾನ್ ಮಠಪತಿರಿತಿ ಸತ್ಯೇ ಸತ್ಸು ಗೇಯಾಗ್ರಗಣ್ಯೋ ಮೂರ್ಧನ್ಯೋ ದಂಡಿನಾಂ ವೈ ನೃಹರಿ ನೃಹರಿ ಮುನಿಮೀಯಾತ್ ದರ್ಪಹೃತ್ ಶ್ರೀ ಸುಬುಧೇಂದ್ರ. ಇದರ ಒಟ್ಟಾರೆ ತಾತ್ಪರ್ಯ ಏನಪ್ಪಾ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳ ಕರುಣಾ ಪೂರ್ಣಪಾತ್ರರಾಗಿರ್ತಕ್ಕಂಥ ಜ್ಞಾನಿಶ್ರೇಷ್ಠರಾದ ಧನ್ಯರಾದಂತಹ ಸುಬುಧೇಂದ್ರ ತೀರ್ಥರು ವಾದೀಂದ್ರ ತೀರ್ಥರು ಹಾಕಿಕೊಟ್ಟಂತಹ ಪೂಜಾ ಮಾರ್ಗವನ್ನ ಯಾವಾಗಲೂ ಮಾನ ಮಾಡುತ್ತಾ ಪೂಜೆ ಮಾಡ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಮಾನ್ಯೋ ನಾನ್ಯೋಸ್ತಿ ಧೀಮಾನ್ ಮಠಪತಿ ರೀತಿತೆ ಸತ್ಸು, ಬೇಕಾದಷ್ಟು ಮಠಪತಿಗಳಿದ್ರೂ ಕೂಡ ಇವರಷ್ಟು ಮಾನ್ಯರ ಲೋಕದಲ್ಲಿ ಯಾರೂ ಇಲ್ಲ ಅಂತ ಸುಬುಧೇಂದ್ರ ತೀರ್ಥರು ಪಂಡಿತಾ ಮೂರ್ಧನ್ಯ, ಪಂಡಿತರಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥವ್ರು. ಅಂತಹ ನೃಹರಿ ತೀರ್ ನೃಹರಿ ತೀರ್ಥರು ಅಂದ್ರೆ ನರಹರಿ ತೀರ್ಥರ ಸಮೀಪಕ್ಕೆ ದರ್ಪಹೃತ, ಯಾರ್ಯಾರು ದರ್ಪವಂತರಾಗಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಖಂಡನ ಮಾಡಿ ನರಹರಿ ತೀರ್ಥರ ಸಮೀಪಕ್ಕೆ ಬಂದಿದ್ದಾರೆ ಅನ್ನುವ ಅರ್ಥದಲ್ಲಿ ಬರೆದಿರತಕ್ಕಂಥ ಶ್ಲೋಕ ಇದು. ಬೇರೆ ಯಾರೂ ಅಲ್ಲ ಇದು. ಆ ಶ್ರೀಹರಿ ಆಚಾರ್ಯ ವಾಳ್ವೇಕರ್ ಅನ್ನುವಂಥವ್ರು ಇದನ್ನು ಬರೆದು ಗುರುಗಳಿಗೆ ಸಮರ್ಪಣೆ ಮಾಡುವಂತ ಹೇಳಿದ್ರು, ಅದನ್ನು ಸಮರ್ಪಣೆ ಮಾಡಿದ್ದೇನೆ.
ದೂರಮಸ್ಮಚ್ಛತ್ರವೋ ಯಂತು ಭೀತಾಃ ತನ್ನೋ ದೇವಾ ಅನುಮದಂತು ಯಜ್ಞಂ.
ಪಶ್ಚಾತ್ ಪುರಸ್ತಾದಭಯನ್ನೋऽस्तु
ಯಚ್ಚಾದೂರಕೆ ಭಯಂ ವಿಂದತಿ ಮಾಮಿಹ.
ಭವಾಮಾನವಿದಜ್ಞಾನಿ
ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತದಾಶಾಸ್ತೆ ಯಜಮಾನೋ ಹವಿರ್ಭಿಃ.
ಅಹೇನಮಾನೋ ವರುಣೇಹ ವೋದ್ಯರುಗಂ ಸಮಾನಾಯ ಪ್ರಮೋಷಿ
ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಜಂಭುವಂ
ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪದಂ
ವಿಶ್ವತಃ ಪರಮಾನ್ ನಿತ್ಯಂ ವಿಶ್ವನ್ನಾರಾಯಣಗುಂ ಹರಿಂ.
ವಿಶ್ವಮೇವೇದಂ ಪುರುಷಸ್तं ವಿಶ್ವಮುಪಜೀವತಿ
ಕಿಂ ವಿಶ್ವಸ್ಯಾತ್ಮೇಶ್ವರಗುಂ ಶಾಶ್ವತಗುಂ ಶಿವಮಚ್ಯುತಂ.
ನಾರಾಯಣಮಹಾನ್ಯೇನ ವಿಶ್ವಾತ್ಮಾನಂ
ನಾರಾಯಣಪರೋ ಜ್ಯೋತಿರಾತ್ಮಾ ನಾರಾಯಣಪರಃ.
ನಾರಾಯಣಪರಂ ಬ್ರಹ್ಮ
ನಾರಾಯಣಪರೋ ಧ್ಯಾತಾ ಧ್ಯಾನನ್ನಾರಾಯಣಪರಃ.
ಯಚ್ಚ ಕಿಂಚಿಜ್ಜಗತ್ಸರ್ವಂ ದೃಶ್ಯತೆ
ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣಸ್ಥಿತಃ.
ಅನಂತಮವ್ಯಯಂ ಕವಿಂ ಸಮುದ್ರೇಂತಂ ವಿಶ್ವಶಂಭುವಂ
ಪದ್ಮಕೋಶಪ್ರತೀಕಾಜಗುಂ ಹೃದಯಂ ಚಾಪ್ಯದೋ ದ್ವಾರಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಹದೋ ವೈರಂ ಶಾಂತೆ ಸುಶಿರಗುಂ ಸೂಕ್ಷ್ಮಿಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ. ಸೋಗ್ರಭುಗ್ವಿಭಯಂ ದಿಷ್ಟಂ ಭಾವಯತಿ ಸುಂದೇಹಮಾಪಾರತಲಮಸ್ತಕಃ.
ತಸ್ಯ ಮಧ್ಯೆ ವಹ್ನಿಶಿಖಾ ಅನ್ಯೋ
ಸಾಮ್ನಾ ಲೋಕೋದಯ ಏದ ಏತಸ್ಮಿನ್ ಮಂಡಲೆ ಪುರುಷಸ್ತಾನಿ ಯಜೋಗಂ ದಿದಯಜುಷಾ ಮಂಡಲಗುಂ ಸಯಜುಷಾ ಲೋಕಸ್ಸೈಜಾತ್ರಯೇವ ವಿದ್ಯಾತಪತಿ ಯ ಏಷೋऽन्तರಾದಿತ್ಯೆ ಹಿರಣ್ಮಯಃ ಪುರುಷಃ. ಆದಿತ್ಯೋ ವೈ ತೇಜ ಯದಶ್ಚಕ್ಷುಶ್ರೋತ್ರಮಾತ್ಮಾ ಮನೋ ಮನ್ಯುರ್ಮನುರ್ಮೃತ್ಯುಃ ಸತ್ಯೋ
ವೈದೇಜವೋಜೋ ಬಲಂ ಯಶಶ್ಚಕ್ಷುಶ್ರೋತ್ರಮಾತ್ಮಾ ಮೃತ್ಯುಃ ಸತ್ಯೋ ಮಿತ್ರೋ ವಾಯುರಾಕಾಶ ಪ್ರಾಣೋ ಲೋಕಪಾಲ.
ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ಮೂರ್ತಿ, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ದೇವರು, ಶ್ರೀ ಬ್ರಹ್ಮದೇವರ ಕರಾರ್ಚಿತ ಶ್ರೀಮನ್ ಮೂಲರಾಮಚಂದ್ರ ಮೂರ್ತಿ. ಅರ್ಚಾದುರಾಮಚಂದ್ರಸ್ಯ
ನಿರ್ಮಿತ ವಿಶ್ವಕರ್ಮಣ ವೃತ್ತಪೀಠಾಲಂಬಕರ್ಣ ತ್ರಿವಕ್ರ ಸೀತಯಾ ಸಹ
ಸಾ ಯತ್ರ ರಾಮ ಪ್ರತಿಮಾಸ್ತಿ ತತ್ರ
ಆದಿಶ್ಯದೇವಂ ಗುರುಣೈವ ದತ್ತಾಮದಾದ್ಯಯಂ ಸ್ವಾಮನಿಶಮ್ಯಮೀಂದ್ರಾः ಅಂಗೈರಪಹೃತಾಮರ್ಚಾಂ ರಾಮಸ್ಯ ರಘುನಂದನಃ.
ಆಜಹಾರ ಪುನರ್ಮೌಲ್ಯ ಶ್ರೀ ಸುರೇಂದ್ರ ಹೇಳಪ್ಪ.
ಸೀತಾಮೂಲ ರಾಮಾರ್ಚಾ ಕೋಶೇ ಚ ಸ್ಥಿತಾ ತೇನಾನೀತಾ ವರ್ತಂತೆ ಶ್ರೀಮನ್ಮಲರ್ಷಭೇ.
ಕಂಡಾರೆ ಕಂಡೇನ ಶ್ರೀ ಮೂಲರಾಮನ ಘನ್ನ ಮುನಿಪ ಸುಬುಧೇಂದ್ರರ ಕರೆದೋಳು ಕಂಡಾರೆ ಕಂಡೇನ ಶ್ರೀ ಮೂಲರಾಮನ ಮೂಲರಾಮನ. ಶುದ್ಧ ತಾಮ್ರದ ವರ್ಣ ಉದ್ದ ಚಲುವಿನ ಕರ್ಣ, ಶುದ್ಧ ತಾಮ್ರದ ವರ್ಣ ಉದ್ದ ಚಲುವಿನ ಕರ್ಣ, ಬದ್ಧ ಕಂಕಣನಾದ ಮುದ್ದು ಮೋಹಕ ಭಂಗಿ ಇದ್ದುರಾಯರ ಮಠದಿ ಎದ್ದು ಬರುವ ನಿತ್ಯ, ಇದ್ದುರಾಯರ ಮಠದಿ ಎದ್ದು ಬರುವ ನಿತ್ಯ.